ಗುರುಗಳೇ, ನಿನ್ನೆ ನಾವು ದೀಪದ ಕುರಿತಾಗಿ ಮಾತಾಡ್ತಾ ಇದ್ವಿ.
ಹೌದು,
ದೀಪ ನಂದಬಾರ್ದು, ಮನೆಯಲ್ಲಿ ಯಾವಾಗಲೂ ಉರಿತಾ ಇರಬೇಕು ಅಂತ. ಈಗ ಹಿಂದೆಲ್ಲ ವಾರಕ್ಕೊಮ್ಮೆ ವಾರ ಅಂತ ಮಾಡೋರು ನಮ್ಮ ಹಳ್ಳಿಯ ಭಾಷೆಯಲ್ಲಿ.
ಹೌದು ಹೌದು ಹೌದು.
ಇವತ್ತು ನಮ್ಮನೇಲಿ ವಾರ ಅಂದರೆ ಕೆಲವೊಬ್ರಿಗೆ ಸೋಮವಾರ ಆದರೆ ಕೆಲವೊಬ್ರಿಗೆ ಮಂಗಳವಾರ, ಹಾಗೆ ಶುಕ್ರವಾರ ತುಂಬ ಜನರ ಮನೇಲಿ ವಾರ ಮಾಡುವಂಥ ಪದ್ಧತಿ.
ಸೋಮವಾರ, ಶುಕ್ರವಾರ, ಗುರುವಾರ.
ಅದನ್ನು ತೊಳಿಲಿಕ್ಕೆ ಬಳಸ್ತಾರೆ, ಅಂದರೆ ತೆಗಿತಾರೆ. ಆಗ ದೀಪ ಏನು ಮಾಡಬೇಕಾಗತ್ತೆ?
ಆಗ ದೀಪ ಏನು ಮಾಡಬೇಕು ಅಂತಂದರೆ ಬದಲಾವಣೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಹ್ಮ್
ಇಲ್ಲಿ ಒಂದು ನಾನು ನಿಮಗೆ ಸಾಕ್ಷಿ ಕೊಡ್ತೀನಿ.
ಹ್ಮ್
ಉಡುಪಿ ಶ್ರೀಕೃಷ್ಣನ ದೇವಸ್ಥಾನ ನಮಗೆಲ್ಲರಿಗೂ ಗೊತ್ತಿದೆ.
ಹ್ಮ್
ಉಡುಪಿಯ ಶ್ರೀಕೃಷ್ಣನ ದೇವಸ್ಥಾನದ ಗರ್ಭಗುಡಿಯೊಳಗಡೆ ಒಂದು ದೀಪ ಇದೆ. ಆ ದೀಪ ಮಧ್ವಾಚಾರ್ಯರು ಹಚ್ಚಿಟ್ಟ ದೀಪ.
ಅಬ್ಬಾಬಾ.
800 ವರ್ಷಗಳಿಂದ ಉರಿತಾ ಇರತಕ್ಕಂಥ ಜ್ವಾಲೆ ಜ್ಯೋತಿ ಅದು ಹೇಗೆ ಮೇಂಟೈನ್ ಮಾಡ್ಕೊಂಡು ಬಂದಿರ್ಬೋದು? ಅದಕ್ಕೆ ಒಂದು ಕ್ರಮ ಇದೆ.
ಹ್ಮ್
ಏನು ಮಾಡಬೇಕು ಅಂತಂದರೆ, ಆ ನಂದಾದೀಪ ಉರಿತಾ ಇರ್ತಕ್ಕಂಥ ಜ್ವಾಲೆಯನ್ನು ಆ ಬತ್ತಿಯನ್ನು ಹಿಡಿದು ಎತ್ತಲಿಕ್ಕೆ ಹೋಗಿ ಅದನ್ನು ಆರಿಸಿ ಗಿರಿಸಿ ಮಾಡೋದಕ್ಕಿಂತ ಪಕ್ಕದಲ್ಲಿ ಇನ್ನೊಂದು ದೀಪವನ್ನು ಮೊದಲು ಸಿದ್ಧ ಮಾಡ್ಕೋಬೇಕು.
ಹ್ಮ್
ಈ ಸಿದ್ಧ ಮಾಡ್ಕೊಂಡಿರ್ತಕ್ಕಂಥ ದೀಪವನ್ನು ತಗೊಂಡು ಆ ಜ್ವಾಲೆಯನ್ನು ಈ ಕಡೆ ದೀಪಕ್ಕೆ ಅಂಟಿಸ್ಕೋಬೇಕು.
ಅಂಟಿಸ್ಕೋಬೇಕು.
ಟ್ರಾನ್ಸ್ಫರ್ ಮಾಡುವುದು, ಜ್ವಾಲೆಯನ್ನು ಈ ಕಡೆ ದೀಪಕ್ಕೆ, ಜ್ವಾಲೆಯನ್ನು ಈ ಕಡೆ ಶಿಫ್ಟ್ ಮಾಡ್ಕೊಳ್ಳೋದು. ಆವಾಗ ಆ ಜ್ವಾಲೆ ಈ ಕಡೆ ದೀಪಕ್ಕೆ ಬಂತು. ಆ ದೀಪವನ್ನು ಸ್ವಚ್ಛಗೊಳಿಸಿ ಎಲ್ಲ ಮಾಡಿ ಸಿದ್ಧಪಡಿಸ್ತಾ ಮತ್ತೆಲ್ಲ ದೀಪ ಸಿದ್ಧ ಮಾಡ್ಕೊಂಡ ನಂತರದಲ್ಲಿ ಈ ಜ್ವಾಲೆಯನ್ನು ಆ ಜ್ವಾಲೆಗೆ, ಆ ದೀಪಕ್ಕೆ ಸ್ಥಾನಪಲ್ಲಟ ಮಾಡಿಬಿಟ್ರೆ ಆಯಿತು. ಅದೇ ಜ್ವಾಲೆ ಮುಂದುವರ್ಕೊಂಡು ಹೋಗ್ತದೆ. ಇದು ಬಹಳ ಸುಲಭವಾಗಿ ಆಗ್ತಕ್ಕಂಥ ವ್ಯವಸ್ಥೆ.
ಹ್ಮ್
ಅನೇಕ ಮನೆಗಳಲ್ಲಿ ಇವತ್ತಿಗೂ ಕೂಡ ನಂದಾದೀಪ ಇದ್ದೇ ಇದೆ. ಹಾಗಂತೇಳಿ ಕೆಲವು ಮನೆಗಳಲ್ಲಿ ನಂದಾದೀಪ ನೋಡಿದ್ರೆ ಭಯ ಆಗುತ್ತೆ. ಅದು ಬಹುಶಃ ನಂದಾದೀಪ ಸೃಷ್ಟಿ ಆದಮೇಲೆ ಅದು ನೀರು ಕಂಡಂಗಿರೋದಿಲ್ಲ. ಆ ಥರ ಮಾಡಬಾರ್ದು. ಸ್ವಚ್ಛತೆಯನ್ನು ಬಹಳ ಮುಖ್ಯವಾಗಿ ಇಟ್ಕೊಳ್ಬೇಕಾಗ್ತದೆ. ದೇವರ ಮನೆ ತುಂಬ ಸ್ವಚ್ಛವಾಗಿರಬೇಕು. ಕೆಲವರಿಗೆ ಏನಪ್ಪ ಅಂತಂದರೆ ದೇವರ ಮನೆಯನ್ನು ಸೋಪ್ ಹಾಕೋದಾ, ಅಯ್ಯಯ್ಯೋ ಫಿನೈಲ್ ಹಾಕೋದಾ, ಅದೆಲ್ಲ ಮೈಲಿಗೆ ಆಗೋದಿಲ್ವಾ? ನೀವು ಗಲೀಜು ಮಾಡಿ ಇಟ್ಕೊಳ್ಳೋದಕ್ಕಿಂತ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳುವಾಗ ಒಂಚೂರು ಸೋಪಿನ ಪುಡಿ ಹಾಕಿದ್ರೆ ಏನೋ ನಷ್ಟ ಇಲ್ಲ. ಆ ಎಣ್ಣೆ ಜಿಡ್ಡು, ಕೆಲವ್ರ ಮನೇಲಿ ಕಾಯಿ ಒಡೆದಿರ್ತಾರೆ, ಕಾಯಿ ಹಾಲಲ್ಲಿ ಚೆಲ್ಲಿರ್ತದೆ, ನಾರುಗಳು ಕಿತ್ತಾಕಿರ್ತಾರೆ, ಅದೇನು ಕಸದ್ದು ತೊಟ್ಟಿನೋ ದೇವ್ರ ಮನೆಯೋ ಗೊತ್ತಾಗೋದಿಲ್ಲ. ಕೆಲವ್ರ ಮನೆ ಹಾಗೆ ಇಟ್ಕೊಂಡು ಶುದ್ಧವಾಗಿ ಇಟ್ಕೊಳ್ಬೇಕು.
ಶುದ್ಧವಾಗಿಟ್ಕೋಬೇಕು.
ತೊಳಿರಿ, ವಿಗ್ರಹ ಎಲ್ಲ ತೆಗೆದು ಹೊರಗಡೆ ಇಟ್ಕೊಳ್ಳಿ. ಒಂದು ಸ್ವಲ್ಪ ಸೋಪಿನ ಪುಡಿಯೋ ನೀರು ಇತ್ಯಾದಿಗಳನ್ನು ಹಾಕಿ, ಕಾಯಿಗೊಂಜು ಇತ್ಯಾದಿಗಳನ್ನು ತಗೊಂಡು ನೀಟಾಗಿ ಅದನ್ನು ತಿಕ್ಕಿ ತೊಳೆದು ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಹಾಳಾಗಿರ್ತಕ್ಕಂಥ ವಸ್ತುಗಳನ್ನು ಬಿಸಾಕಿ ಇಟ್ಕೋಬಾರ್ದು. ದೇವರ ಮನೆ ಒಳಗಡೆಗೆ ಅನೇಕರದ್ದು ಒಂದು ದುರ್ಬುದ್ಧಿ ಇದೆ. ಏನಪ್ಪ ಅಂತಂದರೆ ಎಲ್ಲಿಂದೋ ತಂದಿರ್ತಾರೆ ಊದ್ಬತ್ತಿ ತುಂಬ ಚೆನ್ನಾಗಿದೆ ಹೇಳ್ಕೊಂಡು ಆ ಊದಿನ ಕಡ್ಡಿ ಖರ್ಚಾದ್ರ ಮೇಲೂ ಪ್ಯಾಕೆಟ್ ದೇವ್ರ ಮನೆ ಒಳಗೆ ಬಿದ್ದಿರುತ್ತೆ. ಕಾರಣ ಏನು? ಘಮ್ಮ ಪರಿಮಳ ಅಂತೇಳಿ ಅದು ಕೊಳಕಾಗಿ ಹೋಗಿರುತ್ತೆ. ಆ ಥರ ದಯವಿಟ್ಟು ಮಾಡಬೇಡಿ. ಸಾಕಷ್ಟು ಬಾರಿ ನಾನು ಈ ವಿಚಾರ ಹೇಳಿದ್ದೀನಿ. ದೇವರ ಮನೆ ಒಳಗಡೆಗೆ ಆದಷ್ಟು ಪ್ಲಾಸ್ಟಿಕ್ ಐಟಮ್ಗಳು, ಸ್ಟೀಲ್ ಐಟಮ್ಗಳನ್ನು ಅವಾಯ್ಡ್ ಮಾಡಲೇಬೇಕು.
ಅದು ಹಳತಾದಷ್ಟು ಅದರಲ್ಲಿ ನೆಗೆಟಿವ್ ವೈಬ್ಸ್ ಕ್ಯಾಚ್ ಆಗುತ್ತೆ.
ಪ್ಲಾಸ್ಟಿಕ್ಕಲ್ಲಿ ಮತ್ತು ಸ್ಟೀಲಲ್ಲಿ.
ಪ್ಲಾಸ್ಟಿಕ್ನಲ್ಲಿ ಮತ್ತು ಸ್ಟೀಲ್ನಲ್ಲಿ ಅದು ಹಳತಾದಷ್ಟು ಅದರಲ್ಲಿ ಹೆಚ್ಚು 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 ನೆಗೆಟಿವ್ ವೈಬ್ರೇಷನ್ಸ್. ನಾನು ಎಷ್ಟೋ ಮನೆಗಳಿಗೆ ಹೋದಾಗ ಎಷ್ಟೋ ಸ್ಟೀಲ್ ಪಾತ್ರೆಗಳನ್ನು ತೆಗೆದು ಬಿಸಾಕ್ಸಿದ್ದೀನಿ. ಪ್ಲಾಸ್ಟಿಕ್ ಅವರು ಹುಡುಕಿ ಹೋದಾಗ ನೆಗೆಟಿವ್ ವೈಬ್ಸ್ ಬರುವಂಥದ್ದು ನೋಡಿದ್ರೆ ಏನೂ ಇರಲ್ಲ, ಇಷ್ಟಾಗಲ ಪ್ಲಾಸ್ಟಿಕ್ ಶೀಟ್ ಆಗಿರುತ್ತೆ. ಹಾಗಾಗಿ ಅದರಲ್ಲಿ ತುಂಬ ಆ ಥರದ್ದು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ದೇವರ ಮನೆಯನ್ನು ಅತ್ಯಂತ ಸ್ವಚ್ಛವಾಗಿಟ್ಕೊಳ್ಬೇಕು ಅನ್ನೋದು ಮೊದಲನೇದಾದರೆ, ಎರಡನೇದು ದೀಪವನ್ನು ಈ ಥರ ಶಿಫ್ಟ್ ಮಾಡ್ಬೋದು. ಅದನ್ನು ಆರಿಸದೆ ಅದನ್ನು ಹುಷಾರಾಗಿ ಇನ್ನೊಂದು ದೀಪಕ್ಕೆ ಶಿಫ್ಟ್ ಮಾಡಿಕೊಂಡು ಈ ಹಳೆಯ ನಂದಾ ದೀಪವನ್ನು ಪೂರ್ಣ ಸಿದ್ಧ ಆದ ನಂತರದಲ್ಲಿ ಇದೇ ಜ್ವಾಲೆಯನ್ನು ಆ ಕಡೆಗೆ ಸ್ಥಾನಪಲ್ಲಟ ಮಾಡಿಬಿಟ್ರೆ ಆಯಿತು, ಶಿಫ್ಟ್ ಮಾಡಿ ಟ್ರಾನ್ಸ್ಫರ್ ಮಾಡುವಂಥದ್ದು. ಈ ರೀತಿಯಾಗಿ ಮಾಡಿದರೆ ಜ್ವಾಲೆ ಜ್ವಾಲೆಯೇ ಮುಂದುವರೆದ ಹಾಗೆ.
ಇದು ಬಹಳ ಒಳ್ಳೆಯ ವಿಚಾರವನ್ನು ಈಗ ತಿಳಿಸಿದ್ರಿ. ಮತ್ತು ಗುರುಗಳೇ, ನಾವು ಮನೆಯಲ್ಲಿ ದೇವರ ಪುಟ್ಟ ಪುಟ್ಟ ವಿಗ್ರಹಗಳನ್ನು ಇಟ್ಕೊಂಡಿರ್ತೀವಲ್ವಾ, ಅದು ಯಾವುದರಿಂದ ಮಾಡಿರೋದು, ಯಾವ ಲೋಹದಿಂದ ಇದ್ರೆ ಒಳ್ಳೆಯದು?
ಹೌದು, ಮೂರು ರೀತಿಯ ಲೋಹಗಳಿಗೆ ಪ್ರಾಶಸ್ತ್ಯವನ್ನು ಕೊಡ್ತೇವೆ: ಪಂಚಲೋಹ, ಬೆಳ್ಳಿ ಅಥವಾ ಬಂಗಾರ.
ಹ್ಮ್
ಈ ಮೂರು ರೀತಿಯ ವಿಗ್ರಹಗಳಾದರೆ ಲೋಹದಿಂದ ಮಾಡಿದ ವಿಗ್ರಹಗಳು ಬಹಳ ಶ್ರೇಷ್ಠ ಅಂತ ಹೇಳ್ಕೊಳ್ಳುತ್ತೆ.
ಹ್ಮ್
ಆದಷ್ಟು ಕುಸುರಿ ಕೆತ್ತನೆ ಕಲೆಗಳು ಕಡಿಮೆ ಇದ್ದರೂ ಒಳ್ಳೆಯದು.
ಹ್ಮ್ ಹ್ಮ್ ಗಲೀಜಿರುತ್ತೆ.
ಯಾಕೆಂತಂದರೆ ಅದು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಆದಷ್ಟು ಕುಸುರಿ ಕೆಲಸ ಕಡಿಮೆ ಇರಲಿ. ಇಲ್ಲ ನೀವು ಶಿಲಾಮಯವಾಗಿಯೇ ನಾವಿಟ್ಕೊಳ್ತೇವೆ, ಖಂಡಿತವಾಗಿ ಲೋಹ ವಿಗ್ರಹಗಳನ್ನು ಶಾಸ್ತ್ರದಲ್ಲಿ ಹೇಳಿಲ್ಲ, ಇದು ಕ್ಲಿಯರಾಗಿ ಹೇಳ್ಬಿಡ್ತೇನೆ.
ಹ್ಮ್
ಹಾಗಾದರೆ ಏನು ಮಾಡಬೇಕು ಅಂತಂದರೆ, ನಮ್ಮಲ್ಲಿರ್ತಕ್ಕಂಥದ್ದು 5 ರೀತಿಯ ಶಿಲಾಪೂಜೆ. ಶಿಲೆ ಅಲ್ಲ ಅದು, ಅದನ್ನು ತಂದು ಅದನ್ನು ಅನುಭವಿಸಿದವರಿಗೆ ಮಾತ್ರ ಅದರ ತೇಜಸ್ಸೇನು, ಅದರಲ್ಲಿರ್ತಕ್ಕಂಥ ಒಂದು ದೈವಿಕ ಶಕ್ತಿ ಏನು ಅಂತಕ್ಕಂಥದ್ದು ಅನುಭವಕ್ಕೆ ಬರುತ್ತೆ. ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು ಅನ್ನುವಂಥ 5 ಸ್ವರೂಪಗಳನ್ನು ಮಾತ್ರ ನಮ್ಮಲ್ಲಿ ಆರಾಧನೆ ಮಾಡಬೇಕು. ಇದರಲ್ಲಿ ಸ್ವರೂಪ ರೂಪದಲ್ಲಿ ಆರಾಧನೆ ಇಲ್ಲ. ಅದೇ ಕಾರಣಕ್ಕೋಸ್ಕರವಾಗಿ ಸೂರ್ಯಕಾಂತ ಶಿಲೆ ಸೂರ್ಯ ಪ್ರತಿನಿಧಿಯಾಗಿ, ಆನಂತರದಲ್ಲಿ ಗಣಪತಿಗೆ ಸ್ವರ್ಣಭದ್ರಾ ನದಿಯಲ್ಲಿರ್ತಕ್ಕಂಥ ಸ್ವರ್ಣಭದ್ರಾ ಶಿಲೆ, ಮೂರನೇದು ಅದೇ ಸ್ವರ್ಣಭದ್ರಾ ನದಿ ಅಥವಾ ಬೇರೆ ಇನ್ನೊಂದು ಗಂಡಕಿ ನದಿಯಲ್ಲಿ ಸಿಗ್ತಕ್ಕಂಥ ಮತ್ತೊಂದು ರೀತಿಯ ಶಿಲೆ ಬರ್ತದೆ, ಅದನ್ನು ದೇವಿ ಸ್ವರೂಪ ಅಂತ ಕರಿತೇವೆ. ನಾಲ್ಕನೇದು ನರ್ಮದಾ ನದಿಯಲ್ಲಿ ಬಾಣಲಿಂಗ ಅಂತೇಳಿ ಸಿಗ್ತಕ್ಕಂಥ ಶಿವಲಿಂಗ. ಐದನೇದು ಗಂಡಕಿ ನದಿಯಲ್ಲಿ ಸಿಗ್ತಕ್ಕಂತಹ ಶಾಲಗ್ರಾಮ ಶಿಲೆ. ಈ ಶಾಲಗ್ರಾಮ ಶಿಲೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ವಿಷ್ಣು ಸನ್ನಿಧಾನವನ್ನು ಸೂಚಿಸುತ್ತೆ.
ಹ್ಮ್
ಹಾಗಾಗಿ ಇದರಲ್ಲಿ ಶಿವ ಪಂಚಾಯತನ, ದೇವಿ ಪಂಚಾಯತನ, ಗಣೇಶ ಪಂಚಾಯತ, ವಿಷ್ಣು ಪಂಚಾಯತನ ಮತ್ತು ಸೂರ್ಯ ಪಂಚಾಯತನ ಹೇಳಿ ಈ 5 ಕ್ರಮ ಇದೆ. ಇಡ್ತಕ್ಕಂಥ ಬೇರೆ ಬೇರೆ ಕ್ರಮ ಇದೆ. ಮಧ್ಯದಲ್ಲಿ ಯಾವ್ದು ಬರಬೇಕು, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, 4 ಮೂಲೆಗಳಲ್ಲಿ ಯಾವ ಯಾವ ಚೈತನ್ಯಗಳನ್ನು ಇಡಬೇಕು ಅಂತಕ್ಕಂಥದ್ದೆಲ್ಲ ರೂಲ್ಸ್ ಇದೆ. ಆ ಕ್ರಮವಾಗಿ ನಿಮ್ಮ ಮನೆಯ ದೇವರು ಯಾವುದು, ವಿಷ್ಣು ಪ್ರಧಾನವೋ, ಶಿವ ಪ್ರಧಾನವೋ, ದೇವಿ ಪ್ರಧಾನವೋ, ಇದನ್ನು ನೋಡಿಕೊಂಡು ಅದನ್ನು ಪ್ರಧಾನವಾಗಿ ಮಧ್ಯದಲ್ಲಿಟ್ಟು ಉಳಿದ ದೇವತೆಗಳನ್ನು ಆಯಾಯ ಮೂಲೆಗಳಲ್ಲಿ ಪ್ರತಿಷ್ಠಾಪನೆ. ಅಂದರೆ ಇಲ್ಲೇನು ಅಷ್ಟಬಂಧ ಏನು ಹಾಕೋದಿಲ್ವಲ್ಲ, ಒಂದು ಹರಿವಾಣವನ್ನು ಇಟ್ಟುಕೊಂಡು ಆ ಹರಿವಾಣದಲ್ಲಿ ಆಯಾಯ ಜಾಗಗಳಲ್ಲಿ ಆಯಾಯ ದೇವತಾ ಬಿಂಬಗಳನ್ನಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಎಲ್ಲೂ ಕೂಡ ಬೇರೆ ಬೇರೆ ಹೇಳಿಲ್ಲ ನೋಡಿ. ಬಹಳ ವಿಚಿತ್ರವಾಗಿದೆ ಇದು. ಶಿವಲಿಂಗಕ್ಕೆ ಬಿಲ್ಪತ್ರೆ ಹೇಳಿದೆ, ಸೂರ್ಯನಿಗೆ ಎಕ್ಕದ ಎಲೆಯನ್ನು ಎಕ್ಕದ ಹೂವುಗಳನ್ನು ಹೇಳುತ್ತೆ, ಗಣೇಶನಿಗೆ ಗರಿಕೆ ಹೇಳುತ್ತೆ, ಶಾಲಗ್ರಾಮಕ್ಕೆ ತುಳಸಿಯನ್ನು ಹೇಳುತ್ತೆ, ಮತ್ತು ಅಮ್ಮನವರಿಗೆ ವಿಶೇಷವಾಗಿ ಕೇಪಳ, ದಾಸವಾಳ, ಮಲ್ಲಿಗೆ ಮೊದಲಾದ ಹೂವುಗಳನ್ನು ಹೇಳುತ್ತೆ. ಒಂದೊಂದು ಹೂವುಗಳನ್ನು ಇಟ್ಟರೂ ಸಾಕು. ಅಷ್ಟೂ ಕೂಡ ಶಿಲಾಮಯವಾದ ವಿಗ್ರಹವೇ ಆಗಿರೋದ್ರಿಂದ ಅಥವಾ ದೈವ ಪ್ರತಿನಿಧಿಗಳೇ ಪ್ರತೀಕಗಳೇ ಆಗಿರೋದ್ರಿಂದ ಅದರ ಮೇಲೆ ಶ್ರೀಗಂಧ ಅಥವಾ ರಕ್ತಚಂದನವನ್ನು ಇಟ್ಟು ಅದರ ಮೇಲೆ ಹೂವು ಅಥವಾ ತುಳಸಿ ಪತ್ರೆ, ಗರಿಕೆ ಇತ್ಯಾದಿಗಳನ್ನು ಇಟ್ಟು ಅರ್ಚನೆ ಆರಾಧನೆಗಳನ್ನು ಮಾಡಬೇಕು. ಬಿಂಬ ನಮ್ಮಲ್ಲಿ ಬಹಳ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ, ನತಸ್ಯ ಪ್ರತಿಮಾ ಆಸೀತ್, ಪ್ರತಿಮೆಯ ಪೂಜೆಯನ್ನು ಮಾಡಬಾರದು ಅಂತಲೇ ಇದೆ. ಪ್ರತೀಕವಾಗಿ ಶಿಲೆಯ ಪೂಜೆ ಆಗ್ತದೆಯೇ ಹೊರತು ರೂಪದ ಪೂಜೆ ಇಲ್ಲ. ಅದು LKG UKG ಹೋಗ್ತಕ್ಕಂಥ ಮಕ್ಕಳು ಅ ಈ ಕಲಿಯೋರು ಅಂತ ಹೇಳ್ತೀವಲ್ಲ, ಹಾಗೆ ಬೇಸಿಕ್ಕಾಗಿ ಭಕ್ತನಿಗೆ ಒಂದು ಮಾಧ್ಯಮ ಬೇಕು ಅಂತಲೇ ಇರೋದೇ ಹೊರತುವೆ ವಾಸ್ತವಾಂಶ ಅದಲ್ಲ.
ನಿರಾಕಾರ, ಪರಬ್ರಹ್ಮ.
ನಿರ್ಗುಣ ನಿರಾಕಾರ, ಅದಕ್ಕೆ ಆಕಾರವಿದೆ ಅಂತ ಹೇಳಾದರೆ ನಾವು ದೇವರಿಗೆ ಆಕಾರ ಕೊಟ್ಟಕ್ಕೆ ನಮಗೇನಷ್ಟು ಸಾಮರ್ಥ್ಯ ಏನಿದೆ ನಮಗೆ? ಆದರೆ ಪ್ರತೀಕ ಬೇಕು, ನಮ್ಮ ಮನಸ್ಸು ನಿಲ್ಲಬೇಕು ಒಂದು ಕಡೆಗೆ, ಅದಕ್ಕಾಗಿ ರೂಪಕಲ್ಪನೆ ಇರ್ತಕ್ಕಂಥದ್ದು.